ದಲಿತರು ದೇವಸ್ಥಾನ ಪ್ರವೇಶ ಮಾಡುವಂತಿಲ್ಲ, ಗ್ರಾಮಸ್ಥರ ಹೇಳಿಕೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ಕಿತ್ತಲಿ ಗ್ರಾಮದಲ್ಲಿ ಹನುಮಾನ್ ದೇವರ ಜಾತ್ರೆ ಇದ್ದು, ಗ್ರಾಮದ ದಲಿತ ಯುವಕರು ದೇವಸ್ಥಾನ ಪ್ರವೇಶ ಮಾಡಿ ಫೋಟೋ ದೃಶ್ಯಾವಳಿಯನ್ನು ತೆಗೆದುಕೊಂಡಿದ್ದಾರೆ. ಅದನ್ನು ಗಮನಿಸಿದ ಗ್ರಾಮಸ್ಥರು ನೀವು ದೇವಸ್ಥಾನದ ಮೇಲೆ ಹತ್ತುವಂತಿಲ್ಲ ಎಂದು ಗ್ರಾಮಸ್ಥರು ವಾಗ್ವಾದ ಮಾಡಿದ್ದಾರೆ. ಈ ಘಟನೆ ದಿನಾಂಕ 23-4-2024ರಂದು ನಡೆದಿದೆ. ಯುವಕರು ಕನ್ನಡಪರ ದಲಿತ ಸಂಘಟನೆಗಳ ಗಮನಕ್ಕೆ ತಂದು ನಂತರ ಇಂದು ದಿನಾಂಕ 24-4-2024ರಂದು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಮಹಿಳಾ ಅಧಿಕಾರಿಗಳು, ತಾಲೂಕು ತಹಸೀಲ್ದಾರ್ ಅವರು, ಪೊಲೀಸ್ ಇಲಾಖೆಯವರು ಆಗಮಿಸಿ ಹಿರಿಯರ ನೇತೃತ್ವದಲ್ಲಿ ಘಟನೆ ಕುರಿತು ಗ್ರಾಮಸ್ಥರಿಗೆ ತಿಳಿ ಹೇಳಿದರು. ಮುಂದೆ ಈ ರೀತಿ ಘಟನೆ ಆಗಬಾರದು ಎಂದು ಹೇಳಿದರು. ನಂತರ ಎಲ್ಲರೂ ಸೇರಿ ಹನುಮಾನ್ ದೇವಸ್ಥಾನಕ್ಕೆ ತೆರಳಿ ದರ್ಶನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಮಹಿಳಾ ಅಧಿಕಾರಿಗಳು ನಂದಾ ಮೇಡಂ ಅವರು, ತಹಸೀಲ್ದಾರ್ ಜೆಬಿ ಮಜ್ಜಿಗೆ, ಪಿಎಸ್ಐ ವಿಠಲ್ ನಾಯಕ್ ಹಾಗೂ ಕಿತ್ತಲಿ ಗ್ರಾಮದ ಹಿರಿಯರು, ಯುವಕರು, ಸಂಘಟಿತ ಮುಖಂಡರು, ಪದಾಧಿಕಾರಿಗಳು, ಜಿಲ್ಲಾ ಸದಸ್ಯರುಗಳು ಉಪಸ್ಥಿತರಿದ್ದರು. KH Shantagiri, KBA news, Badami.
ಸಭೆ ಕರೆದಿದ್ದೀವಿ. ಆ ಸಭೆಗೆ ಎಲ್ಲರೂ ಕೂಡ ಬಂದಿದ್ದೀರಿ. ಏನು ಈ ಕಿತ್ತಲಿ ಗ್ರಾಮದಲ್ಲಿ ಕೂಡ ಯಾವುದೇ ಥರ, ಯಾಕಂದ್ರೆ ಇಂಥ ಘಟನೆಗಳು ನಡಿಬಾರದು. ಇಲ್ಲಿ ಇದೇ ಊರಂತಲ್ಲ, ಯಾವ ಊರಾಗೂ ನಡಿಬಾರದು. ಆದರೂ ಕೂಡ ಇದು ಏನು ಘಟನೆ ಆಗೈತಿ, ಇದು ಮುಂದುವರೆದಿದೆ. ನಾವು.